ನಗರದ ಖಾಸಗಿ ಹೋಟೆಲ್ನಲ್ಲಿ ಮಾನ್ಯ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಯಾದ ವಿಕ್ರಮ್ ಅಮಟೆ ಹಾಗೂ ಜಿಲ್ಲಾ ಮುಖ್ಯ ನ್ಯಾಯಾಧೀಶರಾಗಿ ನಿಯೋಜನೆಗೊಂಡಿರುವ ಹನುಮಂತಪ್ಪನವರ ಹಾಗೂ ಪೊಲೀಸ್ ಅಧಿಕಾರಿಗಳು ಮತ್ತು ಮಾಧ್ಯಮ ಮಿತ್ರರೊಂದಿಗೆ ನವೀಕೃತ ಕಾನೂನು ನಿಯಮಗಳ ಬಗ್ಗೆ ವಿಶೇಷ ಕಾರ್ಯಾಗಾರ ಏರ್ಪಡಿಸಲಾಗಿತ್ತು. ಕಾರ್ಯಾಗಾರದಲ್ಲಿ ವಕೀಲರು, ಪೊಲೀಸ್ ಅಧಿಕಾರಿಗಳು ಸಭಿಕರಿಗೆ ಹೊಸ ಕಾನೂನು ನಿಯಮಗಳ ಬಗ್ಗೆ ಸವಿಸ್ತಾರವಾಗಿ ಮಾಹಿತಿ ನೀಡಿದರು.
ಸ್ನ್ಯಾಚ್ ಮಾಡೋದು, ಚೈನ್ ಸ್ನ್ಯಾಚಿಂಗ್. ಚೈನ್ ಸ್ನ್ಯಾಚಿಂಗ್ ಹಿಂದೆ ನಾವು I P ಸಿಲಿ ಮತ್ತು ರಾಬರಿ ಸೆಕ್ಷನ್ಗೆ ಹೋಗ್ತಿದ್ವಿ, ರಾಬರಿ ಕೇಸಿಗೆ ಹೋಗ್ತಿದ್ವಿ.
ಅಂತೆಯೇ ಹೊಸ ಕಾನೂನು ನಿಯಮಗಳ ಬಗ್ಗೆ ಎನ್ಸಿಆರ್ಪಿ ಸಂಕಲನ ಎಂಬ ಮೊಬೈಲ್ ಅಪ್ಲಿಕೇಶನ್ ಮೂಲಕ ಭಾರತೀಯ ನ್ಯಾಯ ಸಂಹಿತೆ ಹೆಸರಿನ ನವೀಕೃತ ಕಾನೂನು ನಿಯಮಗಳ ಬಗ್ಗೆ ಮಾಹಿತಿ ತಿಳಿಯಬಹುದೆಂದು ಮಾಹಿತಿ ನೀಡಿದರು.
ಏನು ಜುಲೈ ಒಂದರ ನಂತರದಲ್ಲಿ ಬರ್ತಾ ಇರ್ತಕ್ಕಂಥ ಹೊಸ ಎನಾಕ್ಟ್ಮೆಂಟ್ಸ್ ಇದೆ, ಅದು ಸ್ವಲ್ಪ ಚೇಂಜಸ್ ಅನ್ನ ಮಾಡ್ಕೊಂಡು ಹೆಸರನ್ನ ಬದಲಾವಣೆ ಮಾಡ್ಕೊಂಡು ಮಾಡ್ತಾ ಇರ್ತಕ್ಕಂಥ. ಒಟ್ಟಾರೆ ಈ ಕಾಯ್ದೆಗಳು ಅದು ಸಿವಿಲ್ ಎನಾಕ್ಟ್ಮೆಂಟ್ಸ್ ಇರ್ಬೋದು, ಕ್ರಿಮಿನಲ್ ಇರ್ಬೋದು, ಯಾವ ಬೇಸ್ ಮೇಲೆ ಇದೆ ಅಂತಂದ್ರೆ ಎಲ್ಲ ಕೂಡ ಸಂವಿಧಾನದ ಮೂಲ ಆಶಯದ ಅಡಿಯಲ್ಲಿ ಇರ್ತಕ್ಕಂಥವು. So constitution is the mother of the all enactments. ಯಾಕಂದ್ರೆ ಅದರಲ್ಲಿ ಇರ್ತಕ್ಕಂಥದ್ದು very preamble of the constitution ಅಲ್ಲಿ ಇದೆ, we the people of India, ಭಾರತದ ಪ್ರಜೆಗಳಾದ ನಾವು ಭಾರತವನ್ನ ಸಾರ್ವಭೌಮ, ಸಮಾಜವಾದಿ, ಪ್ರಜಾಸತ್ತಾತ್ಮಕ ಗಣರಾಜ್ಯವಾಗಿ ರೂಪಿಸುವುದಕ್ಕಾಗಿ ಈ ದೇಶದ ಎಲ್ಲಾ ನಾಗರಿಕರಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು ಕಲ್ಪಿಸಿಕೊಡ್ತೀವಿ ಅಂತ ಅದರಲ್ಲಿ ಬರ್ತದೆ. ಅದರಲ್ಲಿ ಮತ್ತೆ ಯಾರು ಡಿಪ್ರೆಸ್ಡ್ ಕ್ಲಾಸಸ್ ಇದೆ, ಎಕ್ಸಾಂಪಲ್ ವಿಮೆನ್ ಇದ್ದಾರೆ, ಚೈಲ್ಡ್ ಇದ್ದಾರೆ, ಎಸ್ ಸಿ ಎಸ್ ಟಿ ಇದ್ದಾರೆ, ಸೊ ಇಂಥವರೆಲ್ಲ ಕೂಡ ಅವರ ರೈಟ್ಸ್ ಅನ್ನ ಪ್ರೊಟೆಕ್ಟ್ ಮಾಡ್ತಕ್ಕಂಥದ್ದು ಯಾವ ರೀತಿ ಇದೆ. ಹಾಗಾಗಿ ಕಾನ್ಸ್ಟಿಟ್ಯೂಷನ್ ಅಲ್ಲಿ ಅಮೆಂಡ್ಮೆಂಟ್ಸ್ ಅನ್ನು ಇಂಟ್ರೊಡ್ಯೂಸ್ ಮಾಡಿರ್ತಕ್ಕಂಥದ್ದು, ಸಾಕಷ್ಟು ಅಮೆಂಡ್ಮೆಂಟ್ಸ್ ಅನ್ನ ಮಾಡ್- ಮಾಡಿರ್ತಕ್ಕಂಥದ್ದು ಕೂಡ. ಸ್ಪೆಷಲ್ ಈಗ ಸರ್ಕಾರಗಳು ಹೆಣ್ಮಕ್ಳಿಗೆ ವಿಶೇಷವಾಗಿರ್ತಕ್ಕಂಥ ಸೌಲಭ್ಯಗಳೇನು ಕೊಟ್ಟಿದೆ ಅವೆಲ್ಲ ಕೂಡ ಅಲ್ಲಿ ಬರ್ತಾ ಇರ್ತಕ್ಕಂಥದ್ದು. ಲಿಟಿಗೆಂಟ್ಸ್ ಆಗಿರ್ಬೋದು ಅಥವಾ citizen of the India. So ಇದರ ಪ್ರಕ್ರಿಯೆಯಲ್ಲಿ ಈಗ ಹೊಸ ಎನಾಕ್ಟ್ಮೆಂಟ್ಸ್ ಏನು ಬಂದಿದೆ, ಸೊ ಅದು ಇನ್ನು ಸ್ವಲ್ಪ ಕ್ಲಿಷ್ಟಕರವಾಗಿರ್ತಕ್ಕಂಥ ಇಂದಿನ ಆ ಕಾಲಘಟ್ಟದ ಬ್ರಿಟಿಷರ ಆಲೋಚನೆಗಳಲ್ಲಿ ಇರ್ತಕ್ಕಂಥದನ್ನ ತೆಗೆದು ಈಗ ನಮ್ಮ ಈ ಕಾಲಘಟ್ಟಕ್ಕೆ ಸಂಬಂಧಪಟ್ಟಂತೆ.
I P C ಬದಲಾಗಿ, ಇಂಡಿಯನ್ ಪೀನಲ್ ಕೋಡ್ ಬದಲಾಗಿ ಭಾರತೀಯ ನ್ಯಾಯ ಸಂಹಿತೆ ಅಂತ ಬರ್ತಾ ಇದೆ, ಬಿ ಎನ್ ಎಸ್. ಇನ್ಮೇಲೆ ನಾವು I P C ಅನ್ನಲ್ಲ. ಜುಲೈ ಒಂದನೇ ತಾರೀಕಿಂದ ನಾವು I P C ಅಂತ ಅನ್ನಲ್ಲ, ಅದಕ್ಕೆ ಏನಂತೀವಿ? ಬಿ ಎನ್ ಎಸ್, ಭಾರತೀಯ ನ್ಯಾಯ ಸಂಹಿತೆ. ಈಗ ಅವಾಗ ಯಾರಾದರೂ ಮೀಡಿಯಾದವರು ಫೋನ್ ಮಾಡಿ, ಸರ್ ಮರ್ಡರ್ ಆಗಿ ತ್ರೀ not ಆಗಿದೆ, ಜುಲೈ ಒಂದನೇ ತಾರೀಕಿಂದ ನೀವು ಒನ್ not three ಆಗಿದೆಯಲ್ಲ ಸರ್ ಅನ್ಬೇಕು. ತ್ರೀ not two ಆಗಿದೆಯಲ್ಲ ಅಂತ ಹೇಳಕ್ಕೆ three nought two has become one nought three. ಈ ತರ ಬದಲಾವಣೆಗಳಾಗಿದೆ. ಈಗ ನಮ್ದು ನಾನು ಒಂದು ಚಿಕ್ಕದಾಗಿ ಉದಾಹರಣೆ ಕೊಡಬೇಕಾದ್ರೆ ಐನೂರ ಹನ್ನೊಂದು ಸೆಕ್ಷನ್ ಇತ್ತು ಮುಂಚೆ, ಈಗ ಮುನ್ನೂರ ಐವತ್ತೆಂಟು ಸೆಕ್ಷನ್ ಆಗಿದೆ. ಮ- ಮುಂಚೆ ಎ ಬಿ ಸಿ ಡಿ ಅಂತ ಸಬ್ ಸೆಕ್ಷನ್ಸ್ ಬರ್ತಿತ್ತು, ಈಗ ಆ ಥರ A B C D sub sections ಇಲ್ಲ. ಅದನ್ನೇ ಏನ್ ಮಾಡಿದ್ದಾರೆ? ಒನ್ ಟೂ ತ್ರೀ ಮಾಡಿದ್ದಾರೆ, sixty three one two three ಹೆಣ್ಮಕ್ಳ ಮೇಲೆ ಆಗ್ತಕ್ಕಂಥ ದೌರ್ಜನ್ಯಗಳು, ಈ ತರ ಬೇರೆ ಬೇರೆ ಚಾಪ್ಟರ್ಗಳನ್ನು ಮಾಡಿ ಬಹಳ ಸರಳೀಕರಣ ಮಾಡಿದ್ದಾರೆ.
ನೂರ ಮೂರು ಇನ್ ಮುಂದೆ ಜುಲೈ ನಂತರ ಏನ್ ನಮ್ದು ಏನು ಅಫೆನ್ಸಸ್ ಬರ್ತದೆ, ಶಿಕ್ಷೆ ಆಯ್ತು ಅಂತ ನೂರ ಮೂರಕ್ಕೆ ಮರ್ಡರ್ ಪನಿಷ್ಮೆಂಟ್ ನೂರ ಮೂರು ಬಿ ಎನ್ ಎಸ್. ಈಗ ನೀವು I P C ಅಂತ ಬರೀಂಗಿಲ್ಲ, ಬಿ ಎನ್ ಎಸ್ ಅಂತಾನೆ ಹಾಕ್ಬೇಕು. B N S two thousand twenty three ನೂರ ಮೂರು.
ನೂರ ಮೂರಲ್ಲಿ ನಮಗೆ three nought two I P C ಹಿಂದೆ ಇದ್ದಿದ್ದು, ನಾನು ಏನ್ ನೂರ ಮೂರು ಮಾಡಿದ್ವಿ ಈಗ ಹೊಸ ಇದರಲ್ಲಿ, ಅದರಲ್ಲಿ ಹಳೆ ಆಕ್ಟಲ್ಲಿ ಏನಿತ್ತು, ಪನಿಷ್ಮೆಂಟ್ ಫಾರ್ ಮರ್ಡರ್ ಅಂತ ಹೇಳಿ ಅವನಿಗೆ ಡೆತ್, ಲೈಫ್ ಅಂಡ್ ಫೈನ್ ಅಂತ ಇತ್ತು. ಈ ನೂರ ಮೂರಲ್ಲಿ ಒಂದು ಎಕ್ಸ್ಟ್ರಾ ಸೆಕ್ಷನ್ ಸಬ್ ಕ್ಲಾಸ್ ಅನ್ನ ಆಡ್ ಮಾಡಿದ್ರು. ಏನು ಅಂತ ಹೇಳಿದ್ರೆ, ಈ ಗುಂಪು ಘರ್ಷಣೆ, ಗುಂಪು ಘರ್ಷಣೆಯಲ್ಲಿ ಲಿಂಚಿಂಗ್ ಮಾಡ್ತಾರೆ. ನೀವು ಲಿಂಚಿಂಗ್ ಗೊತ್ತಿದೆ, ಗುಂಪು ಘರ್ಷಣೆಯಲ್ಲಿ ಕೊಲೆ ಮಾಡುವಂಥದ್ದು. ಮು- ಐ- ಆ, ಆ, ಐದಕ್ಕಿಂತ ಹೆಚ್ಚಿನ ವ್ಯಕ್ತಿಗಳು ಸೇರಿ ಈ ಜಾತಿ ಅಥವಾ ಯಾವ್ದಾದ್ರು ಪೊಲಿಟಿಕಲ್ ಇಶ್ಯೂಸ್ ತಗೊಂಡು, ಕಮ್ಯುನಿಟಿ ತಗೊಂಡು, ಪ್ಲೇಸ್ ಆಫ್ ಬರ್ತ್ ತಗೊಂಡು, ಈ ಅಂತ ವಿಚಾರಗಳ ಮೇಲೆ ಒಂದು ಗುಂಪು ಘರ್ಷಣೆಯಲ್ಲಿ ಏನು ಒಬ್ಬ ವ್ಯಕ್ತಿನ ಕೊಲೆ ಮಾಡಿದ್ರೆ ಲಿಂಚಿಂಗ್ ಅಂತ ಏನ್ ಹೇಳ್ತಾ ಇದ್ವಿ. Lynching very very problem. ನಮ್ಮ ಕರ್ನಾಟಕ ಸ್ವಲ್ಪ ಕಡಿಮೆ ಅನ್ಕೋತೀನಿ, ನಾರ್ತ್ ಇಂಡಿಯಾ ತುಂಬಾ ಇದೆ ಲಿಂಚಿಂಗ್. ಯಾಕಂದ್ರೆ ಪ್ರತಿ ಮಾತಿಗೂ ಅಲ್ಲಿ ಜಗಳ ಆಗುತ್ತೆ, ಗ್ರೂಪ್ ಗ್ರೂಪಿಸಮ್ ಆಗುತ್ತೆ, ಅಲ್ಲಿ ಸಂಘಟನೆ ಕೂರಿಸ್ತಾರೆ, ಕೊಲೆ ಮಾಡ್ತಾರೆ. ಸೊ ಇದನ್ನ ಈಗ ನೂರ ಮೂರಲ್ಲಿ ಇದನ್ನ ತಂದಿದ್ದಾರೆ ಈಗ ಜಾರಿಗೆ. ಇದು ಮೊದಲು ಇರ್ಲಿಲ್ಲ. ಲಿಂಚಿಂಗ್ ಏನ್ ಬಂದ್ರೆ, ಲಿಂಚಿಂಗ್ ಅಂದ್ರೆ ತ್ರೀ not ಟೂಗೆ ಹೋಗ್ತಿದ್ವಿ ನಾವು ಮಾಮೂಲಿ. ಈಗ ಮಾಬ್ ಲಿಂಚಿಂಗ್, ಗುಂಪು ಘರ್ಷಣೆ, ಗುಂಪು ಸಂಘಟಿತ ಸಂಘಟನೆ ಗುಂಪು ಸೇರಿ ಏನ್ ಕೊಲೆ ಮಾಡ್ತಾರೆ, ಮಾಬ್ ಲಿಂಚಿಂಗ್. ಮಾಬ್ ಲಿಂಚಿಂಗ್ ಈಗ ಒನ್ not three ಅಲ್ಲಿ offence, it is particular offence.
ಹಾಗೆ ಹೊಸ ಕಾನೂನು ನಿಯಮಾವಳಿಗಳಲ್ಲಿ ಪ್ರಸ್ತುತ ಆಧುನಿಕ ನಿಯಮಾವಳಿಗಳನ್ನು ಅಳವಡಿಸಿಕೊಂಡು ಕೆಲವು ನಿಯಮಗಳನ್ನು ಕೈಬಿಡಲಾಗಿದೆ ಎಂದು ಮಾಹಿತಿ ನೀಡಿದರು. ಪೊಲೀಸ್ ಇಲಾಖೆಯಲ್ಲಿ ಸಣ್ಣಪುಟ್ಟ ಕೇಸ್ಗಳಿಗೂ ಹಲವು ಸಮಾಜಮುಖಿ ಎನ್ಜಿಒಗಳ ಮೂಲಕ ಸಾಮಾಜಿಕ ಕಾರ್ಯಗಳಲ್ಲಿ ತೊಡಗಿಸುವ ಹೊಸ ಮಾದರಿಯ ಶಿಕ್ಷೆಯನ್ನ ಹೊಸ ಕಾನೂನಿನಲ್ಲಿ ನೋಡಬಹುದು ಎಂದು ಮಾಹಿತಿ ನೀಡಿದರು.
Of betting betting ಮಾಡಕ್ಕೆ ಏನ್ ಟಿಕೆಟ್ಸ್.
Suddi eighteen ಸದಾ ನಿಮ್ಮೊಂದಿಗೆ.